ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಹದ್ದುಗಳಂತೆ ಏರಬಲ್ಲ ಹೊಸ ಬಲ. ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 40:31 ವಚನ. ಕರ್ತನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಇಂದು ಬದುಕಿನ ಒತ್ತಡ ನಮ್ಮನ್ನು ಕುಗ್ಗಿಸುತ್ತದೆ, ನಮ್ಮನ್ನು ದನಿಗೊಳಿಸುತ್ತದೆ. ಓ ಸ್ತೋತ್ರ. ಆದರೆ ದೇವರು ನಮಗೆ vagdana ಮಾಡಿ ಹೇಳುತ್ತಿದ್ದಾರೆ, ಕರ್ತನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಯಾಕೆ ನಮಗೆ ಹೊಸ ಬಲ ಬೇಕು? ದೈನಂದಿನ ನಮ್ಮ ಬಹಳ ಹೋರಾಟ, ಕೆಲಸ, ಕುಟುಂಬ, ಹಣಕಾಸು ಕೊರತೆ ಎಲ್ಲ ಜಂಜಾಟದಲ್ಲಿ ನಾವು ನಮ್ಮ ಬಲದಲ್ಲಿ ನಿಲ್ಲಲಾರೆವು. ನಮಗೆ ದೇವರ ಬಲ ಬೇಕು. ದಾವೀದನು ಪಾಪದಲ್ಲಿ ಬಿದ್ದ ಬಳಿಕ ದೇವ ಸನ್ನಿಧಾನದಲ್ಲಿ ಪುನಃ ಅವನ ಹರಿಕೆ ಮಾಡಿ ಬಲವನ್ನು ಹೊಂದಿಕೊಂಡನು. ಎಲಿಯನು ತನ್ನ ಬಾಳಿನಲ್ಲಿ ನಿರಾಸೆಗೊಂಡಾಗ ದೇವರು ರೊಟ್ಟಿ ನೀರಿನ ಮೂಲಕ ಅವನನ್ನು ಪುನರುಜ್ಜೀವನಗೊಳಿಸಿ ಅವನನ್ನು ಬಲಪಡಿಸಿದರು. ಪೌಲನು ಅಪಾರ ಸಂಕಟಗಳ ನಡುವೆ ಹೇಳಿದನು, ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ನೋಡ್ರಿ, ಓದಿಕೊಂಡ ವಾಕ್ಯ ಭಾಗದಲ್ಲಿ ನಾವು ನೋಡಿದೆವು, ಕರ್ತನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುತ್ತಾರೆ, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಇಲ್ಲಿ ಕರ್ತನು ಹೊಸ ಬಲವನ್ನು ಹದ್ದುಗಳಿಗೆ ಹೋಲಿಸಿ ಹೇಳಿದ್ದಾರೆ. ಈ ಹದ್ದು ಪ್ರಾಯವಾಗುವಾಗ ಬಂಡೆಯ ಬಿರುಕಿನಲ್ಲಿ ಹೋಗಿ ಅಡಗಿ ಕೂತ್ಕೊಳ್ಳುತ್ತದೆ. ತನ್ನ ಕೊಕ್ಕಿನಿಂದ ತನ್ನ ರೆಕ್ಕೆಯನ್ನೆಲ್ಲ ಒಂದೊಂದಾಗಿ ಕಿತ್ತು ಹಾಕಿ ಅದು ಫುಲ್, ಅದು ಬೋಳಾಗುವಂಥದ್ದಾಗಿದೆ. ಏನು ತಿನ್ನೋದಿಲ್ಲ, ಅನೇಕ ದಿನಗಳ ಹಾಗೆ ಕುಳಿತಿರುತ್ತದೆ. ಹಾಗಾದರೆ ಶರೀರದ ಕೊಬ್ಬು ಎಲ್ಲವೂ ಕರಗಿ ಹೋಗಿ ಹೊಸ ರೆಕ್ಕೆಗಳು ಹುಟ್ಟಿ ಹೊಸ ಬಲವನ್ನು ಪಡೆದುಕೊಳ್ಳುತ್ತದೆ. ಅದರಿಂದಲೇ ದೇವರು ಹೇಳುತ್ತಾ ಇದ್ದಾರೆ, ಹದ್ದಿಗೆ ಬರುವಂತೆ ನಿನಗೆ ಯೌವನವನ್ನು ತಿರುಗಿ ಬರಮಾಡುತ್ತೇನೆ. ಯೇಸುಸ್ವಾಮಿ ಹೊಸ ಬಲವನ್ನು ಹೊಂದಿಕೊಳ್ಳಲು ಅರಣ್ಯಕ್ಕೆ ಹೋಗಿ 40 ದಿನಗಳು ಹಗಲು ರಾತ್ರಿ ಉಪವಾಸ ಮಾಡಿ ಹೊಸ ಬಲದೊಂದಿಗೆ ಸೈತಾನನನ್ನು ಅವನ ಶೋಧನೆಗಳನ್ನು ಸ್ತೋತ್ರ ಜಯಿಸಿದರು.
ಕರ್ತನ ಬಲವನ್ನು ಕುರಿತು ಯೇಸುಸ್ವಾಮಿ ಹೇಳಿದಾಗ, ನೀವು ದೇವರ ಮೇಲನ ಲೋಕದಿಂದ ಶಕ್ತಿಯನ್ನು ಓ ಸ್ತೋತ್ರ ಅದನ್ನು ಪಡೆದುಕೊಳ್ಳುವ ತನಕ ಯೆರೂಸಲೇಮಿನ ಪಟ್ಟಣದಲ್ಲಿ ಕಾದುಕೊಂಡಿರ್ರಿ ಎಂಬುದಾಗಿ ಹೇಳಿದರು. ಅಪೊಸ್ತಲ ಕೃತ್ಯ 1ನೇ ಅಧ್ಯಾಯ 8ನೇ ವಚನದಲ್ಲಿ ನೋಡ್ತೇವೆ, ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿಕೊಳ್ಳುವಿರಿ. ಪ್ರೀತಿಯುಳ್ಳ ದೇವಜನರೇ, ಕರ್ತನ ಸನ್ನಿಧಾನದಲ್ಲಿ ಕಾದಿದ್ದು ನಿಮ್ಮ ಬಲಹೀನತೆಯಲ್ಲಿ ಬಲವನ್ನು ಹೊಂದಿಕೊಳ್ಳಬೇಕೆಂಬುದು ದೇವರ ಬಯಕೆಯಾಗಿದೆ. ಹಾಗಾದರೆ ಇವತ್ತು ಹದ್ದುಗಳಂತೆ ಏರಬಲ್ಲ ಒಂದು ಹೊಸ ಬಲವನ್ನು ದೇವರು ಕೊಡಲಿಕ್ಕಿದ್ದಾರೆ. ಒಂದು ವೇಳೆ ನೀವು ಬಲಹೀನರಾಗಿರಬಹುದು, ಯಾವುದೋ ಒಂದು ರೋಗ ನಿಮ್ಮನ್ನು ಕಾಡುತ್ತಾ ಇರಬಹುದು, ಸೋತು ಹೋಗಿರಬಹುದು, ಕುಗ್ಗಿ ಹೋಗಿರಬಹುದು. ದೇವರು ಹೇಳುತ್ತಿದ್ದಾರೆ, ಹದ್ದುಗಳಂತೆ ಏರಬಲ್ಲ ಹೊಸ ಬಲವನ್ನು ನಾನು ನಿನಗೆ ಕೊಡುವೆನು. ಹಾಗಾದರೆ ಕಣ್ಗಳನ್ನು ಮುಚ್ಚಿ ಹೇಳೋಣ, ಸ್ವಾಮಿ, ಹದ್ದುಗಳಂತೆ ಏರಬಲ್ಲ ಉನ್ನತವಾದ ಹೊಸ ಬಲವನ್ನು ನನಗೆ ಕೊಡ್ರಿ. ಆ ಬಲವನ್ನು ಹೊಂದಿಕೊಂಡು ನಾನು ನಿನಗಾಗಿ ಜೀವಿಸಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಹದ್ದಿನ ಹಾಗೆ ಹೊಸ ಬಲವನ್ನು ನೀವು ಪಡೆದುಕೊಳ್ತೇನೆಂಬುದಾಗಿ ಹೇಳಿದ್ದೀರ. ಓಡಿದ್ರೆ ನಿಮಗೆ ದಣಿವಾಗೋದಿಲ್ಲ ಎಂಬುದಾಗಿ ಹೇಳಿದ್ದೀರ. ನೀವು ಮಗ್ಗುರಿಸಿ ಬೀಳುವುದಿಲ್ಲ ಎಂಬುದಾಗಿ ಹೇಳಿದ್ದೀರ. ಆ ಉನ್ನತವಾದ ಬಲವನ್ನು ನಮಗೆ ಕೊಡ್ರಿ. ನಮ್ಮಲ್ಲಿ ಬಲ ಇಲ್ಲ ಸ್ವಾಮಿ ದೇವರೇ, ನಾವು ಬಲವನ್ನು ಕಳ್ಕೊಂಡಿದ್ದೇವೆ. ಈ ದಿನ ದೇವರೇ, ಈ ಹೊಸ ದಿನದಲ್ಲಿ ಒಂದು ನೂತನ ಫ್ರೆಶ್ ಆದ ನಿನ್ನ ಹೊಸ ಬಲ ಕೃಪೆ ನಮ್ಮನ್ನು ಆಳ್ವಿಕೆ ಮಾಡಲಿ ಸ್ವಾಮಿ. ಇದುವರೆಗೂ ದೇವರೇ ಹತ್ತಲಾರದ ಸ್ಥಾನಕ್ಕೆ ಹತ್ತುವಂತೆ, ತಲುಪಲಾರದ ಸ್ಥಳಗಳನ್ನು ತಲುಪುವಂತೆ ಹೋಗುವುದಕ್ಕೆ ನಮಗೆ ಉನ್ನತವಾದ ಬಲವನ್ನು ಕೊಡ್ರಿ. ಏಲಿಯನನ್ನು ಬಲಪಡಿಸಿದ್ರಿ ಸ್ವಾಮಿ. ಓ ಸ್ತೋತ್ರಪ್ಪ, ಮೋಶೆಯನ್ನು ನೀವು ಬಲಪಡಿಸಿದ್ರೆ ಅದೇ ವಿಧದಲ್ಲಿ ಇಂದು ನಿಮ್ಮ ಮಕ್ಕಳನ್ನು ಬಲಪಡಿಸಿ ಅದ್ಭುತವಾಗಿ ನಡೆಸ್ರಿ. ಎಲ್ಲ ಬಲಹೀನತೆಗಳು, ಕುಗ್ಗಿಸುವ ಅನುಭವಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಹದ್ದಿನ ಹಾಗೆ ಏರಬಲ್ಲ ಒಂದು ಉನ್ನತ ಬಲವನ್ನು ದೇವರು ನಿಮಗೆ ದಯಪಾಲಿಸಲಿಕ್ಕಿದ್ದಾರೆ. ಈ ದಿನವೇ ಆ ಬಲವನ್ನು ದೇವರು ನಿಮಗೆ ಕೊಟ್ಟಿದ್ದಾರೆ. ಆ ಉನ್ನತ ಬಲದಿಂದ ಮುಂದುವರಿಯರಿ. ದೇವರು ದೊಡ್ಡದಾದ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡಲಿಕ್ಕಿದ್ದಾರೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.